Teachers, Government teachers.
O. O.
Lecturing. Thank you.
Urban water supply. Page number 60.
Sir ನಮಸ್ಕಾರ ಸರ್. ಸಿರುಗುಪ್ಪದಲ್ಲಿ ಉಳ್ಕೊಂಡಿನ ನೀರೆಲ್ಲ ಕಂಪ್ಲೀಟ್ ಆಗಿ 3 ವರ್ಷದಿಂದ ನೀರು ತುಂಬ್ತಾ ಇಲ್ಲ ಸರ್. ಆ ಬ್ಯಾಲೆನ್ಸ್ ವರ್ಕ್ ಎಸ್ಟಿಮೇಟ್ ಮಾಡೋಕ್ಕೆ ಹೇಳಿದ್ರು ಸರ್, ಅದನ್ನು ರೆಡಿ ಮಾಡಿದ್ವಿ. ಗೌರ್ಮೆಂಟಿಂದ ಲೆಟರ್ ಕೊಡಿಸ್ತೀವಿ ಅಂತ ಹೇಳಿದ್ರು ಶಾಸಕರು. ಅದು ಕೊಡಿಸಿದ ಮೇಲೆ ಡಿಟೇಲ್ ಎಸ್ಟಿಮೇಟ್ ಕಳಿಸ್ಕೊಡ್ತೀವಿ ಸರ್. ನಮಗೆ ಈಗ ಸಂಡೂರಲ್ಲಿ UGD work ನಡೀತಾ ಇದೆ ಸರ್. 70%, 75% ಕಂಪ್ಲೀಟ್ ಆಗಿದೆ. STP ಮತ್ತು ವೆಟ್ವೆಲ್ಸ್ ನಡೀತಾ ಇದೆ. 52 ಕಿಲೋಮೀಟರ್ ಪೈಪ್ ಇದು ಸಿವೇಜ್ ನೆಟ್ವರ್ಕ್ ಎಲ್ಲ ಮಾಡಿದ್ವಿ ಸರ್. ಇನ್ನು ಮಿಕ್ಕಿದ ಕೆಲಸ ನಡೀತಾ ಇದೆ. ಮೊನ್ನೆ ಶಾಸಕರು ಕೂಡ ಮೀಟಿಂಗ್ ಎಲ್ಲ ತೊಗೊಂಡು ಸೈಟ್ ಸ್ವಲ್ಪ ಪ್ರಾಬ್ಲಮ್ ಇದ್ದು ಅದನ್ನೆಲ್ಲ ಸಾಲ್ವ್ ಮಾಡಿದ್ದಾರೆ, ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಅದು ಡಿಸೆಂಬರ್ 24ಕ್ಕೆ ಕಂಪ್ಲೀಟ್ ಆಗುತ್ತೆ ಸರ್. ಆಮೇಲೆ ಬಳ್ಳಾರಿಯಲ್ಲಿ ಒಂದು UGD additional ವರ್ಕಲ್ಲಿ ಒಂದು 2 MLD STP ಮಾಡಬೇಕಾಗಿದೆ ಸರ್. ಕಂಪ್ಲೀಟ್ ನಡೀತಾ ಇದೆ ಸರ್. ಕುರುಗೋಡು ತಮ್ಗೆ ಗೊತ್ತಿದ್ದಂಗೆ ಈಗ ಅಮೃತ್ 2 ಅಲ್ಲಿ 130 ಕ್ರೋರ್ಸಲ್ಲಿ ಪ್ಯಾಕೇಜ್ ಟೆಂಡರ್ ಕರೆದಿದೆ ಸರ್. ಫೆಬ್ರವರಿ 23ಕ್ಕೆ ಓಪನಿಂಗ್ ಇದೆ ಸರ್. ಸಂಡೂರು, ಸಿರುಗುಪ್ಪ ಮತ್ತು ಕುರುಗೋಡು ಮೂರು ಸೇರಿ 130 ಕೋಟಿಗೆ ಟೆಂಡರ್ ಇದು ಮಾಡಿದ್ದಾರೆ ಸರ್. ಫೆಬ್ರವರಿ 23ಕ್ಕೆ ಓಪನಿಂಗ್ ಇದೆ ಸರ್. ಅದಾದಮೇಲೆ ತಮ್ಗೆ ಇನ್ಫಾರ್ಮ್ ಮಾಡ್ತೀವಿ ಸರ್.
ಇವಾಗ ಟೆಂಡ್ರ್ ಇದಾಗ್ತದೆ ಸರ್ ಅದು?
ಹೌದು ಸರ್, ಅದು 23/2ಕ್ಕೆ ಇದೆ ಸರ್.
ಯಾವಾಗ ಲಾಸ್ಟ್ ಡೇಟ್ ಯಾವಾಗ ಸರ್ ಇದು? ಇವಾಗ ನಮ್ದು ಹಳೆ ಕೆರೆಗೆ ಸರ್ ಅಥವಾ ಹೊಸದಕ್ಕೆ?
ಅಲ್ಲ, ಹೊಸ ಕೆರೆಗೆ ಸಪ್ರೇಟ್ ಎಸ್ಟಿಮೇಟ್ ಮಾಡುತ್ತೆ ತಾವು ಹೇಳಿದ್ರಿ ಸರ್, ಅದು ರೆಡಿ ಮಾಡ್ತಾ ಇದೆ ಸರ್.
ಅದು ಅಲ್ಲ ಸರ್, ಇವಾಗ ನಮಗೆ ಟೆಂಡರ್ ಇವಾಗ 70 ಎಷ್ಟು ಕುರುಗೋಡಿಗೆ ಇರೋದೆಷ್ಟು?
ಕುರುಗೋಡಿಗೆ 52 ಕೋಟಿ ಇದೆ ಸರ್. ಅದರಲ್ಲಿ 52 ಸರ್.
50? 52 ಕೋಟಿ ರೂಪಾಯಿ ಹಳೆ ಕೆರೆಗೆ ಸರ್, ಹೊಸ ಕೆರೆಗೆ?
ಅಲ್ಲ, ಇದರಲ್ಲಿ ಒಂದು 4 MLD WTP ಇದೆ ಸರ್. ಒಂದು 113 ಕಿಲೋಮೀಟರ್ ಪೈಪ್ಲೈನ್ ಇದೆ, 3 OHT ಇದೆ.
ಓಕೆ. ಹ್ಞೂ ಹ್ಞೂ
ಅಷ್ಟು ಪೋರ್ಷನ್ ಇದರಲ್ಲಿ ಬರುತ್ತೆ ಸರ್. ಹೊಸ ಕೆರೆ 1100 ML ಇನ್ನೊಂದು ಹೊಸ ಕೆರೆ ಮಾಡ್ಬೇಕಾಗುತ್ತೆ ಸರ್ ಪಕ್ಕದಲ್ಲಿ.
ಹ್ಞೂ
ತಾವು ನೋಡ್ದಂಗೆ ಹಿಂದ್ಗಡೆ ಜಾಗದ್ದು 60 ಎಕರೆ ಬೇಕಂತ ಲೆಟರ್ ಕೂಡ ಕೊಟ್ಟಿದ್ದೀವಿ ಸರ್.
ಯಾರು
ಈಗ ಅಲ್ಲಿ ಮಣ್ಣು ಪರೀಕ್ಷೆ ಎಲ್ಲ ಮಾಡಿಬಿಟ್ಟು ಅದನ್ನು ಡಿಸೈನ್ ಮಾಡಿ ಅದು ಎಸ್ಟಿಮೇಟ್ ಸಬ್ಮಿಟ್ ಮಾಡ್ತೀವಿ ಸರ್.
ಸರ್, ನನಗೆ ಕೇಳ್ತಿರೋದು ಇವಾಗ ಏನು ಟೆಂಡರ್ ಹಾಕೋದಕ್ಕಲ್ಲ, ಹಳೆ ಕೆರೆಗೆ ಅಲ್ಲ, ಈಗ ಹೊಸದಕ್ಕೇನಲ್ಲ ಸರ್.
ಹೌದು ಸರ್, ಹಳೆ. ಇಲ್ಲ ಸರ್.
ಇವಾಗ ನಮಗೆ ಇದು ಕಂಪ್ಲಿ UGDಗೆ 25 ಕೋಟಿ ರೂಪಾಯಿ ಬಡ್ದಿದ್ರು.
ಎಸ್ ಸರ್. ಹಾಂ ಸರ್. ಅದು KVDF ಅಂತ ಅವರಿಗೆ ಕೊಟ್ಟಿದ್ದಾರೆ ಸರ್, ನಮ್ಮ ಡಿಪಾರ್ಟ್ಮೆಂಟ್ಗೆ ಅಲ್ಲ sir.
ಹೌದು.
Agriculture department.
ನಮಸ್ಕಾರ ಸರ್. ಸರ್, ಡಿಸೆಂಬರ್ ಅಂತ್ಯದವರೆಗೆ ನಮಗೆ 399 ಮಿಲಿಮೀಟ್ರ್ ಮಳೆ ಆಗಬೇಕಾಗಿತ್ತು. ನಮಗೆ ಕೇವಲ 266 ಮಿಲಿಮೀಟ್ರ್ ಆಗಿದೆ ಸರ್. ಶೇಕಡ 55ರಷ್ಟು ಡಿಪ್ಸಿಟ್ ಇದೆ ಸರ್. ಮತ್ತು ಹಿಂಗಾರು ಹಂಗಾಮಿಗೆ ನಮಗೆ ಬಿತ್ತನೆ ಗುರಿ 78,000 ಗುರಿ ಇತ್ತು. ಅದರಲ್ಲಿ 25,439 ಎಕರೆಗೆ ಮಾತ್ರ ಬಿತ್ತನೆ ಆಗಿ 32% ಮಾತ್ರ ಬಿತ್ತನೆ ಆಗಿದೆ ಸರ್. ರಸಗೊಬ್ಬರಕ್ಕೆ ಸಂಬಂಧಿಸಿದಂತೆ ನಮಗೆ ಸಮರ್ಪಕವಾಗಿ ದಾಸ್ತಾನಿದೆ ಸರ್. 34,611 ಮೆಟ್ರಿಕ್ ಟನ್ ನಮ್ಮಲ್ಲಿ ದಾಸ್ತಾನಿದೆ ಸರ್. ಅದರಲ್ಲಿ 15,000 ಮೆಟ್ರಿಕ್ ಟನ್ ಯೂರಿಯಾ, 13,000 ಮೆಟ್ರಿಕ್ ಟನ್ complex ಮತ್ತು 5,000 ಮೆಟ್ರಿಕ್ ಟನ್ ಕಾಂಪ್ಲೆಕ್ಸ್ ಇದೆ ಸರ್. ದಾಸ್ತಾನು ಇದ್ದು ಎಲ್ಲಿ ಕೊರತೆ ಇದೆ ಸರ್. ಬೇಸಿಗೆ ಹಂಗಾಮಿಗೆ ನಮ್ಮ ನೀರಾವರಿ ಬೆಳೆಗಳಿಗೆ ಸಮರ್ಪಕವಾಗಿ ದಾಸ್ತಾನಿದೆ ಸರ್. ಮತ್ತು ಬಿತ್ತನೆ ಬೀಜನೂ ಅಷ್ಟೇ ಸರ್. ನಮ್ಮ ಮುಂಗಾರು ಮತ್ತು ಹಿಂಗಾರು ಹಂಗಾಮಿಗೆ ಸಮರ್ಪಕವಾಗಿ ದಾಸ್ತಾನಿದ್ದು ಸಮರ್ಪಕವಾಗಿ ವಿಸ್ತರಣೆ ಆಗಿಸಿ ಅಲ್ಲಿ ಶಾರ್ಟೇಜ್ ಆಗಿದೆ ಸರ್. ನಮಗೆ ರಾಜ್ಯ ವಲಯ ಯೋಜನೆಗಳಲ್ಲಿ ನಮಗೆ 2 ಕೋಟಿ 30 ಲಕ್ಷ ಬಿಡುಗಡೆ ಆಗಿದೆ ಸರ್. ಡಿಸೆಂಬರ್ ಅಂತ್ಯಕ್ಕೆ ಅದು ಖರ್ಚಾಗಿದೆ ಸರ್, 100% ಆಗಿದೆ. ಕೇಂದ್ರ ವಲಯದಲ್ಲಿ ನಮಗೆ 3 ಕೋಟಿ 58 ಲಕ್ಷ ಬಿಡುಗಡೆ ಆಗಿದೆ ಸರ್. ಅದು ಎಕ್ಸ್ಪೆಂಡಿಚರ್ ಆಗಿದೆ ಸರ್. ಮತ್ತು ಬರ ಪರಿಹಾರಕ್ಕೆ ಸಂಬಂಧಿಸಿದಂತೆ ಸರ್, ಒಟ್ಟು ನಮಗೆ 34,234 ರೈತರಿಗೆ 6 ಕೋಟಿ 74 ಲಕ್ಷ ನಮಗೆ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗಿದೆ ಸರ್. ಅಷ್ಟು ರೈತರಿಗೆ ನೇರವಾಗಿ ಪ್ರತಿಯೊಬ್ಬ ರೈತರಿಗೂ ತಲಾ 2,000ರಂತೆ ಒಟ್ಟು 6 ಕೋಟಿ 70. ಇವಾಗ 7,000 ರೈತರದ್ದು ಪ್ರಪೋಸಲ್ ಇತ್ತು ಸರ್. DC ಸಾಹೇಬ್ ಕಳಿಸಿದ್ದಾರೆ ಸರ್ ಪ್ರಪೋಸಲ್. ಅದು 2 to 3 ಡೇಸಲ್ಲಿ ಅದು ಜಮಾ ಆಗುತ್ತೆ ಸರ್. ರೈತರು ನೇರವಾಗಿ DBT ಮುಖಾಂತರ ಅವ್ರ ಖಾತೆಗೆ ಜಮಾ ಆಗುತ್ತಿದೆ ಸರ್.
ಪ್ರಪೋಸಲ್ ಕಳಿಸ್ರಿ ಸರ್ ನೀವು?
ಅದು ಹೋಗಿ DC sir ಮುಖಾಂತರ ಹೋಗಿದೆ ಸರ್. ಅದು
ಏನು ಮಾಡಿರಿ ಸರ್ ಅದು?
ಇದು DPR ಇದೆ ಸರ್ ಕೇಳ್ತಾ ಇರೋದು.
ಅದು ಏನಂತ ಅಂದ್ರೆ ಅದರಲ್ಲಿ?
ಅಲ್ಲಿ ಸರ್ ನೂತನ ಆಧುನಿಕ ಕೃಷಿ ಸಂಶೋಧನಾ ಕೇಂದ್ರ ಅಂತ ಇದು ಮಾಡಿದ್ದಾರೆ ಸರ್.
ಓಕೆ,
ಈಗ ಬೆಳಿಗ್ಗೆ ಕಾಪಿ ಕೊಟ್ಟಿದ್ದೀವಿ ಸರ್, ಅಲ್ಲಿ ಕೊಟ್ಟಿದ್ದೀವಿ ಸರ್.
ಕೊಟ್ಟಿರಾ? ಆದರೆ ನೀವು ಗೌರ್ಮೆಂಟ್ ಲೆವೆಲ್ ಹೋಯ್ತು ಸರ್?
ಇಲ್ಲ ಇಲ್ಲ ಸರ್, ನಿಮ್ಮ ಫೈನಲ್ ಚರ್ಚೆ ಮಾಡ್ತೀವಿ ಸರ್. ಅದು ಸೈಂಟಿಸ್ಟ್ ಕರ್ಕೊಂಡ್ಬರ್ತೀವಿ ಸರ್.
ಓಕೆ, ಮಾಡಿ.
ಮತ್ತೆ DPR ಎಲ್ಲ ರೆಡಿ ಆಗಿದೆ.
ಓಕೆ,
ಒಂದು ಕಾಪಿ ಸಂತೋಷ ಬೆಳಿಗ್ಗೆ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ
ಕೊಟ್ಟಿದ್ರಾ ಸರ್? ಒಂದಕ್ಕೆ ಸೀಮಿತ ಆಗಬಾರ್ದು, ಒಂದು ನಾಲ್ಕೈದು ಆ ಡಿಪಾರ್ಟ್ಮೆಂಟ್ ಇದು ಹಂಗೆ ಆಗ್ಬೇಕು ಸರ್ ಅದು.
ಅಲ್ಲ ಸರ್, 10-12 ಡಿಪಾರ್ಟ್ಮೆಂಟ್ ಇದು ಸೇರ್ಕೊಂಡಿದೆ ಸರ್.
ಯಾಕಂದರೆ ಭಾಳಷ್ಟು ದೊಡ್ಡ ಲ್ಯಾಂಡ್, 100 ಎಕರೆ 135 ಎಕರೆ ಅಂದರೆ ಭಾಳ.
ಹೌದೌದು ಸರ್, ಎಲ್ಲ ಕಾಂಪೊನೆಂಟು ಸೇರಿದೆ ಸರ್.
ಸರ್ ಇವಾಗ ಅದ್ರದ್ದು ಗೋಡನ್ಗಳು ಇದಾವಲ್ಲ, ಹೆಂಗೆ ಮಾಡೋದು ಸರ್?
ಗೋಡಂದು ಇವಾಗ ಅವ್ರ ನಾವು ಮಾತಾಡಿದ್ವಿ ಸರ್.
ಹಾಂ
ಬಟ್ ಇನ್ನೂ 10 ವರ್ಷ ತನಕ ಲೀಸ್ ಇದೆ ಸರ್. ಅದರಿಂದನೂ
ಸರ್, 10 ವರ್ಷ
ಲೀಸ್ ಇದೆ ಅಂತ ಸರ್ ಅವ್ರಿಗಿನ್ನೂ.
ಅಲ್ಲ, ನಾನು ಟೈಲರಿಂಗ್ ಎಲ್ಲ ಮಾಡಿ ಕೊಟ್ಬಿಟ್ಟು ನೀವು ಉಪಯೋಗ ಮಾಡ್ಕೊಂಬಿಡಲ್ಲ
ಹೌದು ಸರ್, ಅದು ಫೈನಲಾಗಿ ಮಾತಾಡಿ ಚರ್ಚೆ ಮಾಡಿ ಫೈನಲೈಸ್ ಮಾಡಬೇಕು ಸರ್.
ಮಾಡಿಬಿಟ್ರೆ ನಾನು ಅಲ್ಲಿ. ಯಾಕಂದರೆ ಬಡ ಹೆಣ್ಮಕ್ಳಿಗೆ ಒಳ್ಳೇದಾಗ್ತಿತ್ತು.
ಹೌದು ಸರ್.
ಒಂದೆರಡು ಗೋಡನ್ ಕೊಟ್ಬಿಟ್ಟಿದ್ದು ನಮ್ಮ ಹ್ಞೂ ಕಟ್ಟಿ ಸುಮಾರು 4-4 ಸಾವಿರ ಜನ ಕೆಲಸ, ದೊಡ್ಡ ಗೋಡನ್ಗಳು ಸ್ಟಾಕ್.
Yes sir, yes yes.
ಹ್ಞೂ ಸರ್.
ಅದು ವೇರ್ ಹೌಸ್ ಇದೆ ಸರ್, ವೇರ್ ಹೌಸ್ ಇದೆ ಸರ್. ಅದು ಫೈನಲೈಸ್ ಮಾತಾಡಿದ್ದೀನಿ ಸರ್ ನಾನು.